ಯೂಟ್ಯೂಬ್ ಚಾನಲಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಓ ನಮಃ ಶಿವಾಯ. ನಮಸ್ಕಾರ ಗುರುದೇವ, ಶರಣು ಶರಣಾರ್ಥಿ. ಎಲ್ಲರಿಗೂ ನನ್ನ ಚಾನಲಿಗೂ ಸ್ವಾಗತ. ಈ ವಿಡಿಯೋ ಒಳಗೆ ನಮ್ಮ ಕಲಬುರಗಿ ಜಿಲ್ಲಾ, ಜಿಲ್ಲಾ ಕಲಬುರಗಿ, ತಾಲೂಕು ಕಾಳಗಿ, ಮುಕ್ಕಂ ಸೂಗೂರ್ಕೆ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ನಿಮಗೆ ತೋರಿಸ್ತೀನಿ. ಈ ದೇವ್ರ ಬಗ್ಗೆ ವಿಡಿಯೋ ಒಳಗೆ ತಿಳ್ಕೊಂಬಂತಾರೆ. ನಮಸ್ಕಾರ ಕಲಬುರಗಿ. ನಾನು ನಿಮಗೆ ಕಲಬುರಗಿ ವಿಸ್ಮಯ ಒಂದು ಕತೆ ಹೇಳ್ತೇನೆ. ಇಷ್ಟೇ ಅಲ್ಲ, ನಾನು ಕೇಳಿರುವುದು ಪ್ರಕಾರ ಎಲ್ಲ ಇರುವುದು ಅಂತ ಕುಂತಿರುವ ವೆಂಕಟೇಶ್ವರ ವಿಗ್ರಹ ಇಲ್ಲಿದೆ. ಮತ್ತು ನಾನು ಕೇಳಿರುವ ಕತೆಗಳ ಪ್ರಕಾರ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಇಲ್ಲಿಂದ ದೂರ ಆಗಿದ್ದರು ಅಂತೆ. ಈ ದೇವಸ್ಥಾನ ಜನ ಪ್ರಸಿದ್ಧವಾದ ಪವಾಡ ಏನು ಅಂತ ಅಂದರೆ, ಈ ದೇವರ ಪವಾಡದಿಂದ ಭತ್ತ ಬೆಳೆಯುತ್ತದೆ. ಇದಕ್ಕೆ ಯಾರೂ ನೀರು ಹಾಕಂಗಿಲ್ಲ ಹಾಗೂ ಯಾರೂ ಭತ್ತ ಬಿತ್ತಂಗಿಲ್ಲ, ಬಿತ್ತಲ್ಲ ಕೂಡ. ಅಕ್ಕಿ ಭತ್ತದಿಂದ ಮಾಡಿರುವ ಪ್ರಸಾದ ತಿರುಪತಿಯಲ್ಲಿರುವ ತಿಮ್ಮಪ್ಪನಿಗೂ ನೈವೇದ್ಯವಾಗಿ ಹೋತದ್ರಿ. ಈ ಭತ್ತ ವೈಕುಂಠ ಏಕಾದಶಿಲಿರುವ ನೆಕ್ಸ್ಟ್ ಡೇ ಬಾದಶಿ ಎಂದು ಪ್ರಸಿದ್ಧ ಮಾಡಿ ಎಲ್ಲ ಜನರಿಗೂ ಕೊಡ್ತಾರೆ. ಅಂದ್ರೆ ದಸರಿ ಚಾಲು ಆತರಿ, ದಸರಿಲಿಂದ ದೀಪಾವಳಿ ತನಕ ಇರ್ತವೆ ನೋಡ್ರಿ, ಅಂದಾಜು ಇರ್ಬೋದು. ಎಷ್ಟೋ ಜನ ತಿರುಪತಿಗೂ ಅಂತ ಹೋಗಕ್ಕೆ ಆಗಿಲ್ಲ ಇರ್ಬೋದು. ನಮ್ಮ ಕಲಬುರಗಿ ಜಿಲ್ಲೆ ಒಳಗೆ ಸೂಗೂರು ಆದರೂ ಹೋಗಿ ಬರೋಣ ಬರ್ರಿ ಅಂತ ಹೇಳ್ತಾರೆ. ನಿಮಗೆ ಇಲ್ಲಿ ಏನಾದರೂ ಪವಾಡ ಮತ್ತು ಇನ್ನಷ್ಟು ಐತಿಹಾಸಿಕ ಕತೆ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಧನ್ಯವಾದಗಳು.
ನನ್ನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ, ಸಪೋರ್ಟ್ ಮಾಡಿರಿ. ತುಂಬ ಧನ್ಯವಾದಗಳು. ಶರಣು ಶರಣಾರ್ಥಿ.